ರಂಗ ಸಮುದ್ರದ ನಾಯಕ ನಾಯಕಿಗೆ ನಮಸ್ಕಾರ. ಗೌಡ ಹಾಗೆ ಕಾರ್ತಿಕ್ ಅವ್ರಿಗೆ ಹೇಗಿದ್ದೀರಾ?
ನಮಸ್ಕಾರ. ಚೆನ್ನಾಗಿದ್ದೀವಿ, ನೀವ್ ಹೇಗಿದ್ದೀರಾ?
ನೀವು?
ಸೂಪರ್. ಕಾರ್ತಿಕ್ ಅವರಿಂದ ಸ್ಟಾರ್ಟ್ ಮಾಡ್ತೀನಿ. ಯೂಶಲಿ ಕಾರ್ತಿಕ್ ಅಂದ ತಕ್ಷಣ ನಮಗ್ ಗೊತ್ತಿರುವಂತದ್ದು ಕಾಮಿಕಲ್ ಮ್ಯಾನರಿಸಮ್, ಯಾಕೆಂದ್ರೆ ನಿಮ್ಮನ್ನ ಜನ ಗುರುತಿಸಿರೋದು ಕೂಡ ಅದೇ ಒಂದು ಕ್ಯಾರೆಕ್ಟರ್ ಮೂಲಕ. ಆದ್ರೆ ರಂಗ ಸಮುದ್ರದ ಒಂದು ಟ್ರೈಲರ್ ಆಗಿರ್ಬೋದು ಅಥವಾ ಪೋಸ್ಟರ್ ನೋಡಿದಾಗ ಕಾರ್ತಿಕ್ ಈ ಸಲ ಏನೋ ಬೇರೆ ರೀತಿ ಕಾಣಿಸ್ತಿದಾರಲ್ಲ, ಅಂದ್ರೆ ನಮ್ಗೆ ಈ ಸಲ ಅವರು ಹಾಸ್ಯ ಪಾತ್ರಗಳ ಮೂಲಕ ನಮಗೆ ಕನೆಕ್ಟ್ ಆಗ್ತಾ ಇಲ್ವಾ ಅಥವಾ ಬೇರೆ ಏನಾದ್ರೂ ಹೇಳಕ್ ಹೊರಟಿದ್ರಾ ಅನ್ನೋದು ಬರುತ್ತೆ.
ಹ್ಮ್ ಹ್ಮ್
ಸೊ ಫಸ್ಟ್ ರಿಯಾಕ್ಷನ್ಸ್, ಪಾತ್ರ ಬದಲಾವಣೆಯ ಮೂಲಕ ನೀವು ಬರ್ತಿರೋದಕ್ಕೆ ನಿಮ್ಮ ಫಸ್ಟ್ ರಿಯಾಕ್ಷನ್.
ಮೊದಲು ನನಗೆ ಇದಕ್ಕೆ ಅವಕಾಶ ಸಿಕ್ಕಿದ್ದಕ್ಕೆ ನಾನು ಧನ್ಯವಾದ ಹೇಳ್ಬೇಕು ಹೊಯ್ಸಳ ಸರ್ ಮತ್ತು ರಾಜ್ಕುಮಾರ್ ಎಸ್ ಪಿ ಅವರು. ಯಾಕಂದ್ರೆ ನನ್ನನ್ನು ಕರೆದು ಪಾತ್ರದ ಬಗ್ಗೆ ವಿವರಿಸಿದಾಗ ಇದು ಹಾಸ್ಯ ಪಾತ್ರವೇ ಆಗಿತ್ತು, ಹಾಸ್ಯ ಪಾತ್ರವೇ ಆಗಿತ್ತು. ಮತ್ತು ಅದರಲ್ಲಿ ನಾನು ಅವ್ರು ಕೇಳಿದ್ದಿಷ್ಟೇ, ಎಲ್ಲಾ ಭಾವನೆಗಳು ಬರ್ತಾವೆ ಸರ್ ಇದರಲ್ಲಿ, ಈ ಒಂದು ಪಾತ್ರದಲ್ಲಿ ಎಲ್ಲಾ ಭಾವನೆಗಳು ಎಲ್ಲ ಇರುತ್ತೆ, ಆದ್ರೆ ನಿಮ್ಮ ಹಾಸ್ಯ ಕಾಣುತ್ತೆ. ನಾನು ಹೇಳಿದೆ, ನಾನು ಹಾಸ್ಯವನ್ನು ಮಾಡಲ್ಲ, ಆದ್ರೆ ಮಕ್ಕಳು ಎಲ್ಲರ ಕಾಂಬಿನೇಷನ್ ಬಂದಾಗ ಹಾಸ್ಯ ಬರೋ ತರ ಮಾಡೋಣ. ಪಾತ್ರದ ಬದಲಾವಣೆ ಅದು ತನಕ ನಾನು ಮಾಡಿರುವಂಥದ್ರಲ್ಲಿ ಮೇಷ್ಟ್ರು ಅಂತ ಒಂದು ಪಾತ್ರ ಅಲ್ಲ, ಒಂದು ವಿದ್ಯೆ ಸ್ವಲ್ಪ ಕಡಿಮೆ ಇರುವವನು, ಒಂದು police ಕಷ್ಟ.
Cricket cricket ಟೀಮ್ ಕಟ್ಟಿರೋನು ಕ್ರಿಕೆಟ್ ಟೀಮ್ ಕಟ್ಟಿರೋನು
ಆ ಹೌದು, ಅದೆಲ್ಲ ಒಂದೊಂದು ಅಂತ ಅಂತ ಪಾತ್ರಗಳೇ ಬಂದಿರೋದು. ಇದೊಂದು ಮೇಷ್ಟ್ರು ಅಂತ ಆದಾಗ ಏನು ಹಾಸ್ಯ ಮಾಡ್ಬೇಕಾದ್ರೆ ಅದಕ್ಕೊಂದು ಸ್ವಲ್ಪ ಅದು ಹೌದು, ಯಾಕಂದ್ರೆ
ತೂಕ ಇರ್ಬೇಕು, ಯಾಕಂದ್ರೆ ಮಾಡ್ತಿರುವಂತ ಪಾತ್ರನೇ ಅಂತದಾಗಿರುತ್ತೆ. ಶಿಕ್ಷೆ ಶಿಕ್ಷಣವನ್ನ ಹೇಳುವಂತ ಪಾತ್ರಧಾರಿ.
ಪಾತ್ರಧಾರಿ. ನಾನು ಮಕ್ಕಳ ಹತ್ರ ಮಾತಾಡುವಾಗ್ಲೂ ಇವ್ರ ಹತ್ರ ಮೇಡಮ್ ಹತ್ರ ಮಾತಾಡುವಾಗ್ಲೂ ಆ ಒಂದು ಸೀನಿಯರಿಟಿ ಕಾಣ್ಬೇಕು, ಸುಮ್ ಸುಮ್ನೆ ಏನೋ ಮಾತು. ಅದಕ್ಕೆ ಆ ತರದ ಸ್ಕ್ರಿಪ್ಟ್ ಅನ್ನು ಮತ್ತೆ ತಯಾರು ಮಾಡ್ಕೊಂಡ್ರು.
ಆರ್ಕಿಯಾಲಜಿಕಲ್ ಸ್ಟೂಡೆಂಟ್ ಆಗಿ ಕರ್ಮಣ್ಯವಾಧಿಕಾರಸಿಯಲ್ಲೂ ನೋಡಿದೀವಿ. ದಾರಿ ತಪ್ಪುವಂತ ಒಬ್ಬ ಯುವಕನ ಸರಿ ದಾರಿಗೆ ತರುವಂತಹ ಯುವತಿಯಾಗಿ ಯೂಸ್ಲೆಸ್ ಅಲ್ಲೂ ನೋಡಿದೀವಿ. ಆದ್ರೆ ಇಲ್ಲಿ ಸರಿ ದಾರಿಯಲ್ಲಿರುವಂತಹ ಮೇಷ್ನ ಹಾಳು ಮಾಡುವಂತ ಪಾತ್ರವನ್ನ ಮಾಡುವಂತ ಆಯ್ಕೆ ಯಾಕೆ ಬಂತು? ಅದರಲ್ಲಿ ಸರಿ ದಾರಿಗೆ ತರುವಂತ ಪ್ರಯತ್ನ ಮಾಡ್ತೀವಿ, ಇಲ್ಲಿ ಚೆನ್ನಾಗಿರೋರ್ನ ಹಾಳು ಮಾಡೋ ಪ್ರಯತ್ನ ಮಾಡ್ತಿರಲ್ಲ ಯಾಕೆ?
ಯಾಕಂದ್ರೆ ಇದರಲ್ಲಿ ಲೈಕ್ ಆಕ್ಚುಲಿ ಹೇಳ್ಬೇಕಾದ್ರೆ ಒಂದು ಖುಷಿ ವಿಷಯ ಏನಂದ್ರೆ, ಈ ಪಾತ್ರ ನಂಗೆ ಸಿಕ್ಕಿದ್ದು ತುಂಬಾ ಖುಷಿನೇ. ಆಕ್ಚುಲಿ ನನಗೆ ಬಂದಿರೋದು ಈ ಪಾತ್ರ ರಾಜ್ಕುಮಾರ್ ಸರ್ ಇಂದ. ಫಸ್ಟ್ ರಾಜ್ಕುಮಾರ್ ಸರ್ ನಂಗೆ ಸ್ಟೋರಿ ಹೇಳಿದಾಗ ನನಗೆ ಖುಷಿ ಅನಿಸ್ತು, ಏನೋ ಡಿಫ್ರೆಂಟ್. ನಾನು ಮಾಡಿರೋ ಪಾತ್ರ ಅದೆಲ್ಲ ಆಲ್ಮೋಸ್ಟ್ ಆರ್ ಮೂವಿಲೂ ಮಾಡಿದ್ರಲ್ಲಿ ನಾಲ್ಕು ಮೂವಿ ನನಗೆ ಟೀಚರ್ ಕ್ಯಾರೆಕ್ಟರ್ ಸಿಕ್ಕಿರೋದು. ಬಟ್ ಇದ್ರಲ್ಲಿ ಒಂಥರ ಡಿಫ್ರೆಂಟ್ ಕ್ಯಾರೆಕ್ಟರ್, ತುಂಬಾ ಖುಷಿ ಆಯ್ತು. ಹಾಳು ಮಾಡೋದಲ್ಲ, ಇದ್ರಲ್ಲಿ ನನ್ನ ಜಾತಕನೇ ಸರಿ ಇರಲ್ಲ, ಅದಕ್ಕೆ ಇವ್ರ ಜಾತಕ ಸರಿ ಆಗುತ್ತೆ ಅಂತ ಹೇಳ್ಬಿಟ್ಟು ಇವರೇ ನನ್ನಿಂದ ಬೀಳ್ತಾರೆ ಅಷ್ಟೇ.
ಓಕೆ, ನಿಮ್ಮ ಜಾತಕನ ಸರಿ ಮಾಡೋದಕ್ಕೆ
ಹಾಗೆ
ಹಾ,
ಅವ್ರ ಜಾತಕನ ಹಾಳು ಮಾಡ್ಕೊಂತ ಇದಾರೆ.
ಹಾಳು ಮಾಡ್ಕೋತಾರೆ,
ಅಂದ್ರೆ ಹಾಳು ಮಾಡೋದಲ್ಲ ಅವರು, ಈ ಮೇಷ್ಟ್ರಿ ಅವಳು ನೋಡಿ ನೋಡಿ ಹಾಳಾಗೋದು,
ಹಾಳಾಗ್ ಹಾಳಾಗೋದು.
ಓಕೆ,
ಹೌದು.
ಹಾಳಾಗೋದು ಅಂತ ಹೇಳಕ್ಕಾಗಲ್ಲ. ನೆಕ್ಸ್ಟ್ ಮುಂದೆ ಮದುವೆ ಆದ್ರೆ ಮದುವೆ ಅನ್ನೋದನ್ನ ಹಾಳು ಅಂತ ಕೊಡಕ್ಕಾಗಲ್ಲ ನಾವು.
ಇದೆಲ್ಲದ್ರ ಜೊತೆ ಸರ್ ನಿಮ್ದು ಯೂಶಲಿ ನಾವು ನಿಮ್ಮನ್ನ ಒಂದು ಸಾಂಗ್ ನಲ್ಲಿ ಪರ್ಫಾರ್ಮ್ ಮಾಡಿರೋದು ನಾನು ನೋಡಿರೋದು ತೀರಾ ಕಡಿಮೆ, if I am wrong.
ಹ್ಮ್ ಹೌದು.
ಬಟ್ ಇದರಲ್ಲಿ ಉಂಟು ಉಂಟು ಅಂತೇಳಿ ಒಂದು ಸಾಂಗ್ ಮಾಡಿದಿರಾ.
ಹ್ಮ್
ಬಟ್ ಸಾಂಗ್ ನ ಖುಷಿ ಏನು ಅಂದ್ರೆ ಆ ಒಂದು ಸಾಂಗ್ ನಲ್ಲಿ ಲವ್ ಇಂದ ಹಿಡಿದು ವಯಸ್ಸ ಮುಪ್ಪಿನ ಕಾಲದವರೆಗೂ ಆ ಬರುವಂತಹ ಇಮ್ಯಾಜಿನೇಷನ್ ಕಥೆನೇ ಹೇಳಿದ್ರ.
ಹೌದು.
ಫಸ್ಟ್ ಟೈಮ್ ಡ್ಯಾನ್ಸ್ ಮಾಡಿದ್ದು, ಹೀರೋಯಿನ್ ಸೊಂಟ ಎಲ್ಲ ಇಟ್ಕೊಂಡಿದ್ರ, ಕೈಯೆಲ್ಲ ನಡಕ್ತಾ ಇತ್ತು ಅಂತ ಕೇಳ್ಪಟ್ಟೆ.
ಅಯ್ಯೋ ನನಗೆ ಸಾಂಗ್ ಇದೆ ಈ ಮೂವಿಯಲ್ಲಿ ಅಂತ ರಾಜ್ಕುಮಾರ್ ಅಸ್ಕಿ ಅವರೇನಾದ್ರು ಮೊದಲಿನ ದಿವಸ ಹೇಳಿದ್ರೆ ಈ ಸಿನಿಮಾ ಖಂಡಿತ ನಾನು ಮಾಡ್ತಿರ್ಲಿಲ್ಲ, ಆಯ್ತಾ?
ಓಕೆ.
ಯಾಕಂದ್ರೆ ನೋಡಿ ಅವ್ರು ಯಾಕೆ ನಗ್ತಾರಂದ್ರೆ ಅಲ್ಲಿ ನನ್ನ ಒದ್ದಾಟ ಅವರೊಬ್ರೇ ನೋಡಿದವರು, ಕ್ಯಾಮ್ರಾಮನ್ ಸರ್, ಧನು ಮಾಸ್ಟ್ರು. ಇದು ಇದು ಹೇಗಾಯ್ತು ಅಂದ್ರೆ ಅಲ್ಲಿ ತನಕ ನನ್ಗೆ ಗೊತ್ತಿರ್ಲಿಲ್ಲ ಸಾಂಗ್ ಇದೆ ಅಂತ. ಸುಮ್ಮನೆ ಹೇಳ್ತಾ ಇದ್ರು ಅಷ್ಟೇ, ಸರ್ ರಾಜ್ಕುಮಾರ್ ಸರ್ ಸರ್ ಒಂದು ಸಾಂಗ್ ಇರುತ್ತೆ ಲಾಸ್ಟ್ ಅಲ್ಲಿ ಹೇಳ್ಬಿಟ್ಟು ಯಾಕೆ ಹೇಗೆ ಸಾಂಗ್ ಅಂತ ಕೇಳಿದ್ರೆ ಮಾಂಟೇಜ್ ಸರ್ ಅಲ್ಲಿ ಏನೋ ಆಗ್ತದೆ ನೋಡ್ತಾ ಹೋಗ್ತಿರ್ತೀರ. ಹೌದಾ ಅಷ್ಟೇನಾ, ಮಾಡೋಣ ಅಂದೆ, ಮಾಡೋಣ ಅಂತ ಹೇಳಿದ್ದೆ ಅಷ್ಟೇ ಸರ್. ಶೂಟಿಂಗ್ ದಿವಸ ಧನು ಮಾಸ್ಟ್ರು ಕಾರಲ್ಲಿ ಇದ್ದಾರೆ, ನಾನು ನೋಡಿದ್ರೆ ಅವ್ರನ್ನ ನೋಡಿದೀನಿ ಮಾಸ್ಟ್ರು ಅಂತ ನಾನು ನೋಡಿದ್ದಾರೆ. ಕೇಳಿದ್ರೆ ಮಾಸ್ಟ್ರು ಕೂಡ ಆ ವಿಷಯನೇ ಸ್ಕಿಪ್ ಮಾಡಿ, ಸರ್ ನೀವು ಹಾ ಅಂತ ಬೇರೆ ವಿಷಯ ಯಾಕೆ ಈ ತರ ಮಾಡ್ತಿದ್ದಾರೆ. ಆ ದಿವಸ ಮೊದಲನೇ ದಿವಸ ಕೂಡ ಇವರು ನೈಟ್ ಕೂಡ ಹಾಗೆ ಎರಡು ಗಂಟೆ ತನಕ ಮೋಸ್ಟ್ಲಿ ಮೀಟಿಂಗ್ ಮಾಡಿದ್ದಾರೆ. ನಾನು ರೂಮ್ ಹತ್ರ ಹೋಗಿ ಏನು ಮೀಟಿಂಗ್ ಅಂತ ನೋಡಕ್ ಹೋದೆ, ಸರ್ ನೀವು ಹೋಗಿ ಸರ್, ನಾನೇ ಇರ್ತೀನಿ ನಾಳೆ ಸೀನಲ್ಲಿ ಡಿಸ್ಕಷನ್ ಸೀನ್ ಡಿಸ್ಕಷನ್ ನನ್ಗೆ ಗೊತ್ತಾಗದೆ ಇದ್ರೆ ಹೇಗೆ ಅಂತ ನಾನು ಆಮೇಲೆ ನೋಡಿದ್ರೆ ಬೆಳಗ್ಗೆ ಗೊತ್ತಾಯ್ತು ಸಾಂಗ್ ಇದೆ, ಹದಿನಾರು ಗೆಟಪ್ಸ್ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಅದು ಅಷ್ಟನ್ನ ಒಂದೇ ಇದ್ರಲ್ಲಿ ತುಂಬಿಸಕ್ಕಾಗಲ್ಲ, ಹನ್ನೆರಡು ಏನೋ ಕಾಣ್ತದೆ. ನನ್ ನನಗಂತೂ ಸಾಂಗ್ ಖುಷಿಯಾಗಿದೆ. ಆದ್ರೆ ಏನಾಯ್ತು, ಬಿಗಿನಿಂಗ್ ಬಂದು ಇವರು ನಾನು ಮಾತಾಡೇ ಇರಲಿಲ್ಲ ಹೆಚ್ಚು, ಇವ್ರ ಹತ್ರ ಬಂದು ಸರ್ ಧನುವರ್ಷ ಬಂದ್ರು ಫುಲ್ ಹಿಂಗ್ ಟಚ್ ಮಾಡಿ ಸರ್ ಅಂದ್ಬಿಟ್ರು. ನಾನು ರಾಜ್ಕುಮಾರ್ ಅವರು ಹೋಗ್ತಾ ಇದ್ದೀನಿ, ಎಲ್ಲಿದ್ದಾರೆ ಡೈರೆಕ್ಟ್ ನೋಡಿದ್ರೆ ಎರಡು ಕಿಲೋಮೀಟರ್ ದೂರದಲ್ಲಿ ಆ ಕಡೆ ತಿರ್ಕೊಂಡು ನಿಂತಿದ್ದಾರೆ, ಕಾಲ್ ಮಾಡಿದ್ರೆ ತೆಗಿಯಲ್ಲ. ಆಮೇಲೆ ಧನುಷ್ ಸರ್ ನಾನು ಮೊದಲೇ ಹೇಳಿದ್ದೆ ಸರ್ ಸಾಂಗ್ ಇದ್ರೆ ಅವ್ರ ಹತ್ರ ತಾನೇ ಹೇಳಿದ್ದು, ನಾನು ಹೇಳ್ತಾ ಇದ್ದೀನಿ ಮಾಡಿ. ಒಂದ್ ಕಡೆ ಗಿರಿ ಅಣ್ಣ, ಯಾರು ಗಿರಿ ಸರ್ ಕ್ಯಾಮ್ರಾಮ್ಯಾನ್, ಅವರು ಸೀನಿಯರ್ ಕ್ಯಾಮ್ರಾಮನ್, ಅವ್ರು ಹೇಳ್ತಾ ಇದಾರೆ ಮಾಡ್ರಿ ಕಾರ್ತಿಕ್ ಮಾಡ್ರಿ, ಟಚ್ ಮಾಡ್ಬೇಕು, ಕ್ಯಾಮ್ರಾ ಇಟ್ಕೊಂಡು ಕೂತಿದ್ದೀನಿ ನಾನು ಬಿಸಿಲು ಹಂಗ ಹೇಳ್ತಾ ಇದಾರೆ. ಅಯ್ಯೋ ನಾನು ಫುಲ್ ಟಚ್ ಮಾಡ್ತಾ ಇಲ್ಲ, ಮೇಲಿಂದ ಹಿಂಗ್ ಹೋಗ್ತಾ ಇದೆ ಹೇಗೆ
ಫುಲ್ ಶಿವರಿಂಗ್ ಫುಲ್ ನಡಕ್ತಾ ಇದಾರೆ ಮುಟ್ಟಕ್ಕೆ.
ಈಗ ಹೋಗ್ತಾ ಇದೆ. ಆಮೇಲೆ ಇವ್ರು ಬಂದ್ರು, ಕಾರ್ತಿಕ್ ಕ್ಯಾರೆಕ್ಟರ್ ಮಾಡಿ ಏನ್ ತೊಂದರೆ ಇಲ್ಲ ಮಾಡಿ, ನಾವು ಸ್ಕ್ರೀನಲ್ಲಿ ಆ ಥರ ಕಾಣ್ತು ಅಂದ್ಬಿಟ್ಟು ಹೇಳಿದ್ರು. ಧೈರ್ಯವಾಗಿ ಮಾಡಿದ್ದೀನಿ. ಅದ್ರಲ್ಲಿ ಮಾತ್ರ ಎಷ್ಟು ಟಿಶ್ಯೂ ಪೇಪರ್ ಖಾಲಿ ಆಗಿದೆ ಗೊತ್ತಿಲ್ಲ, ಬೆವರು ವರ್ಷದ ಅಷ್ಟು ಟೆನ್ಷನ್ ಅಲ್ಲಿ ಮಾಡಿರುವಂತ ಸಾಂಗ್. ಒಂದು ದಿನ ಮಾತ್ರ ತುಂಬಾ ಕಷ್ಟಪಟ್ಟಿದ್ದೀನಿ. ಮತ್ತೆ ಎರಡು ದಿನ ಆಯ್ತು ಶೂಟಿಂಗ್ ಅಲ್ಲಿ ಓಕೆ ಅಂದ್ರೆ ಧನು ಮಾಸ್ಟರ್ ಹೇಳಿ ಹೇಳಿ ಸಂಜೆ ರೂಮ್ಗೆ ಹೋಗಿ, ಆ ಯಾಕೆ ಕಾರ್ತಿಕ್ ಫುಲ್ ಧೈರ್ಯ ಎಲ್ಲ ಯಾಕೆ ಮಾಡ್ತೀರಾ, ಎಷ್ಟು ಚೆನ್ನಾಗಿ ಮಾಡ್ತೀರಾ, ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು, ಓಕೆ ಧನು ಮಾಸ್ಟರ್ ಫುಲ್ ಸಪೋರ್ಟ್ ಮಾಡಿದ್ರು, ಅವ್ರಿಗೆ ನಾನು ತುಂಬಾ ಧನ್ಯವಾದ ಹೇಳ್ಬೇಕು. ಈಗ ಸಾಂಗ್ ನೋಡಿದ ನಂತರ ಅಂತೂ ನನಗೆ ಅಷ್ಟು ಕ್ಯಾರೆಕ್ಟರ್ಗಳು ಮಾಡಿದ್ದೀನಲ್ಲ, ಹನ್ನೆರಡು ಕ್ಯಾರೆಕ್ಟರ್, ತುಂಬಾ ಖುಷಿ ಆಗ್ತಾ ಇದೆ ಸಾಂಗ್ ನೋಡಿದಾಗ.
ನಾನು ಆಗ ಏನ್ ಕಷ್ಟ ಆಗಿದೆ, ಈಗ ಇಷ್ಟ ಆಗ್ತಾ ಇದೆ ನನಗೆ.
ಉಂಟು ಉಂಟು ಸಾಂಗ್ ಬಂದ್ಬಿಟ್ಟು ಮೈಸೂರಲ್ಲಿ ಮಾಡಿರೋದು, ಮೈಸೂರಲ್ಲಿ ಮಾಡಿರೋದು ಅದು ತ್ರಿವೇಣಿ ಸಂಗಮ ಸಮಥಿಂಗ್ ಆ ಪ್ಲೇಸಲ್ಲಿ ಮಾಡಿರೋದು.
ಮೈಸೂರು ಹೌದೌದು.
ಬಟ್ ನನಗೂ ಕಷ್ಟ ಆಯ್ತು. ಬಟ್ ಯಾಕಂದ್ರೆ ನಾನು ಕಾರ್ತಿಕ್ನ ಇವತ್ತು ನೋಡಿರ್ಲಿಲ್ಲ, ಅದು ಫಸ್ಟ್ ಟೈಮ್ ಇಬ್ರು ಹೆಂಗಪ್ಪ ಆಕ್ಟ್ ಮಾಡೋದು ಮತ್ತೆ ನನ್ನ ಫಸ್ಟ್ ನನ್ನ ಲೈಕ್ ಆ ಥರ ಡ್ಯಾನ್ಸು ಆಗ್ಲಿ ಕಾಂಬಿನೇಷನ್ ಆ ಥರ ಟಚ್ ಮಾಡೋದೆಲ್ಲ ನನಗೂ ಅದು ಫಸ್ಟ್ ಟೈಮೇ ಇದ್ದಿದ್ದು, ನನಗೂ ಒಂಥರ ಅನಿಸ್ತಾ ಇತ್ತು. ಬಟ್ ಕಾರ್ತಿಕ್ ಬೆವರದ್ ನೋಡ್ಬಿಟ್ಟು ನಾನು ಏನ್ಬಿಟ್ಟೆ, ಪರವಾಗಿಲ್ಲ ಕಾರ್ತಿಕ್ ಮಾಡೋಣ ಕ್ಯಾರೆಕ್ಟರ್ ತಾನೆ ಅಂತ ಹೇಳ್ಬಿಟ್ಟು. ಹಂಗೆ ಆಕ್ಚುಲಿ ತುಂಬಾ ಕಷ್ಟ ಆಯ್ತು, because ಹೋಗಿ ಎಷ್ಟು ಒಂದು ಟೂ ಕಿಲೋಮೀಟರ್ಸ್ ನಡ್ಕೊಂಡು ಹೋಗ್ಬಿಟ್ಟು ಬರೋದು, ಕಾಸ್ಟ್ಯೂಮ್ ಚೇಂಜ್ ಮಾಡಕ್ಕೆ, ಅದು ಸ್ಯಾರಿ ಎಲ್ಲದರಲ್ಲೂ ಸ್ಯಾರಿ ವೇರ್ ಮಾಡ್ಬೇಕು, ಒಂದೊಂದ್ಸಲಿ ಕಾಸ್ಟ್ಯೂಮ್ ಆಗಿರ್ತಾರೆ, ಒಂದೊಂದ್ಸಲಿ ಇರಲ್ಲ, ಸ್ವಲ್ಪ ಕಷ್ಟ ಆಯ್ತು. ಬಟ್ ಸಾಂಗ್ ತುಂಬಾ ಚೆನ್ನಾಗಿ ಬಂದಿದೆ.
ನಿರ್ದೇಶಕರು ಏನ್ ಮಾಡಿದ್ದಾರೆ, ಅವ್ರಿಗೆ ಎಷ್ಟು ವಿಷಯಗಳನ್ನು ಹೇಳ್ಬೇಕು ಅಂತ ಇದೆ ಅದನ್ನ ಅಲ್ಲಲ್ಲಲ್ಲಲ್ಲಿ ಚಿಕ್ಕ ಚಿಕ್ಕದಾಗಿ ಕೊಡ್ತಾ ಹೋಗಿದೆ. ಮತ್ತೆ ಸರಿಯಾಗಿ ನೋಡಿದ್ರೆ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಬರುವ ಎಲ್ಲಾ ಭಾವನೆಗಳು, ಎಲ್ಲಾ ವಿಷಯಗಳು ಬೇರೆ ಬೇರೆ ಪಾತ್ರದ ಮುಖೇನ ಇಲ್ಲಿ ಕಾಣಿಸುತ್ತೆ. ಈಗ ಒಬ್ಬ ಮೇಷ್ಟ್ರ ಪಾತ್ರ, ಒಂದು ಟೀಚರ್ ಪಾತ್ರ, ಮಗಳು, ಹುಡುಗ, ತಾತ, ಮಕ್ಕಳು, ಇದೆಲ್ಲರೂ ಅಂದ್ರೆ ಪ್ರತಿಯೊಬ್ಬನು ನೋಡಿರುವಂಥದ್ದು. ಮೇಷ್ಟ್ರನ್ನ ಎಲ್ಲರೂ ನೋಡಿರ್ತಾರೆ, ಮಕ್ಕಳು ಅವನಾಗ್ತಾರೆ ಅಲ್ಲಿ ಹುಡುಗರು ಹುಡುಗಿ ನಾನು ಇದನ್ನ ಮಾಡಿದೀನಲ್ಲ, ಓ ಆ ಮೇಷ್ಟ್ರ ನನಗೆ ಈ ತರ ಬಂತು, ಆ ತರ ಒಂದು ಟೀಚರ್ ಇದ್ರಲ್ಲ, ಖಂಡಿತ ಆಗತ್ತೆ. ತಾತ ಈಗ ರಂಗಾಯಣ ರಘು ಸರ್ ಅದ್ಭುತ ನಟ, ನಮ್ಗೆ ನನ್ನ ಪುಣ್ಯ ಅವ್ರ ಜೊತೆ ಮಾಡಕ್ ಸಿಕ್ಕಿರೋದು. ಗುರುಗಳೇ ಅವರು, ಗುರು ಸಮಾನರವರು. ಅವ್ರ ಜೊತೆ ಅವರ ಪಾತ್ರ ತುಂಬಾ ಖುಷಿ ಕೊಟ್ಟಂತ ವಿಷಯ. ದೊಡ್ಡವರು ಚಿಕ್ಕವರು ಎನ್ನೋ ಭಾವನೆ. ಈಗ ಒಬ್ಬ ಮೇಷ್ಟ್ರಿಗೆ ಹುಡುಗರು ಚಿಕ್ಕವ್ರು ಏನ್ ಗೊತ್ತಿರ್ತದೆ, ಒಂದು ಅದು ಬರುತ್ತೆ, ಆ ಡೈಲಾಗು ಬರುತ್ತೆ, ಆ ಹುಡುಗನೇ ಹೇಳ್ತಾನೆ, ಮೇಷ್ಟ್ರು ಗೊತ್ತಿಲ್ಲ ಅದಕ್ಕೆ ಹೇಳ್ತಾ ಇದ್ದೀನಿ ಅಂದ್ರೆ ಕಾಮಿಡಿ ತುಂಬಾ ಚೆನ್ನಾಗಿ ಬರುತ್ತೆ ಅದು. ರಂಗಾಯಣ ರಘು ಸರ್ ಅಲ್ಲಿ ಏನು ಸ್ಕಂದ ಅಂತ ಮಾಡಿದ್ದಾನೆ ಆ ಒಂದು ಪಾತ್ರದಲ್ಲಿ. ಇನ್ನೊಂದು ಸಂಪತ್ ರಾಜ್ ಸರ್ ಇದ್ದಾರೆ ಅಲ್ಲಿ. ಮತ್ತೆ ರಾಘಣ್ಣ, ರಾಘವೇಂದ್ರ ರಾಜ್ಕುಮಾರ್ ಅವರು ವಿದ್ಯೆಯ ಬಗ್ಗೆ ಒಂದು ಹೇಳುವಂತ ಮಹತ್ವ ಅಂದ್ರೆ, ವಿದ್ಯೆ ಅನ್ನೋದು ಪ್ರಕೃತಿಯಿಂದ ಎಲ್ರಿಗೂ ಸಿಗುವಂತ ಕೊಡುಗೆ, ಅದನ್ನ ತಡಿಬಾರ್ದು, ಯಾರು ತಡೆಯುವ ಹಕ್ಕಿಲ್ಲ, ಕೊಡುವ ಹಕ್ಕಿಲ್ಲ ಅನ್ನೋದೇ ಮೂಲ ಕಥಾವಸ್ತು. ಯಾರು ಯಾರಿಗೂ ವಿದ್ಯೆ ಕಲಿಸ್ಬೋದು, ದಿನಂಪ್ರತಿ ನಾವು ಕಲಿಯೋದಿರೋದು, ಎಲ್ಲಿಂದನೂ ವಿದ್ಯೆ ಕಲಿಯೋದು. ಈ ವಿಷಯವನ್ನೇ ಎರಡೂವರೆ ಗಂಟೆಯಲ್ಲಿ ಚೆನ್ನಾಗಿ ಹೇಳಕೊಟ್ಟಿದೆ.
ಇವತ್ತಿನ ಯುವಕರು ಮರ್ತೋಗಿದ್ದಾರೆ, ಮೊಬೈಲ್ ಅಡಿಕ್ಟ್ ಆಗಿದ್ದಾರೆ, ಟಿವಿ ಅಡಿಕ್ಟ್ ಆಗಿದ್ದಾರೆ.
ಹ್ಮ್
ಅಂತಹ ಯೂತ್ಸ್ಗಳು ನಮ್ಮ ಸಂಸ್ಕೃತಿಯನ್ನ ಅಥವಾ ನಮ್ಮ ಸಾಂಸ್ಕೃತಿಕ ಕಲೆಗಳನ್ನ ಮರ್ತಿರೋರಿಗೆ ಈ ಚಿತ್ರದ ಮೂಲಕ ನೀವು ನೀವುಗಳು ಏನ್ ಹೇಳ್ಕೊಡ್ತೀರಾ?
ಈಗ ಈಗ ಇತ್ತೀಚಿನ ಯುವಕರು ಅದನ್ನ ಮರಿತಾ ಇದ್ದಾರೆ ಅಂತ ನಾನು ಹೇಳಲ್ಲ, ಅದರ ನಿಜ ಸ್ವರೂಪ ಹೇಗಿದೆ ಅದನ್ನ ಮರ್ತಿದ್ದಾರೆ ಅಂತ ಹೇಳಿ ಹೇಳ್ಬೋದು. ಯಾಕಂದ್ರೆ ಭಜನೆ, ಉದಾಹರಣೆಗೆ ಒಂದು ಭಜನೆನೇ ಇಟ್ಕೊಂಡ ಪುರಂದರದಾಸರಿಂದ ಇಲ್ಲಿ ತನಕ ಬಾಯಿಂದ ಬಾಯಿಗೆ ಬಾಯಿಂದ ಬಂದಿರುವಂತದ್ದು ಅದೇ ಭಜನೆನ ಇದ್ರಲ್ಲಿ ಕೇಳ್ತಾರೆ, ಇದರ ಕನೆಕ್ಷನ್ ಇದೆ. ಆದ್ರೆ ನಾನೇ ಹೇಳ್ತಾ ಇರೋದು ಅದು ಇರ್ಲಿ, ಬರ್ಕೊಳ್ಳೋಣ, ಅದ್ರಿಂದ ನಾನು ತೆಗೆದು ನಾವು ಹೇಳೋಣ. ಡೊಳ್ಳು, ಡೊಳ್ಳು ಗೊತ್ತು ಎಲ್ರಿಗೂ ಗೊತ್ತು, ಎಲ್ಲಿ ನೋಡಿದ್ರಿ?
ಅದನ್ನ ಅಲ್ಲಿ ಹೋಗಿ ಕಲಿ ನೋಡ್ಲಿ, ಡೊಳ್ಳು ಅಂದ್ರೆ ಏನು, ಡೊಳ್ಳು ಕುಣಿತ ಏನು. ಹಾಗೆ ಅವರು ನೋಡಿ ಬಂದದನ್ನ ಹತ್ತು ಜನಕ್ಕೆ ಹೇಳಿ, ಅಲ್ಲಿದೆ ಕಣೋ ಡೊಳ್ಳು, ನಾನು ನೋಡಿದೆ. ಹೀಗೆ ಹೇಳಿದಾಗ ನಮ್ಮ ಜನಪದ ಕಲೆಗಳು, ಸಾಂಸ್ಕೃತಿಕ ಕಲೆಗಳು ಬೆಳೀತಾ ಹೋಗ್ತವೆ. ಈಗ ವಿದ್ಯೆ ಸುಮ್ಮನೆ ಅಲ್ಲಿ ಡೊಳ್ಳು ನಾಲ್ಕು ಬಾರ್ಸಂತನ್ನು ಕಲ್ತು ಇಲ್ಲಿ ಬಂದು ದುಡ್ಡಿಗೋಸ್ಕರ ಅದನ್ನ ಮಾಡಬಾರ್ದು, ಫ್ರೀಯಾಗಿ ಕಲ್ಸ್ಕೊಡ್ಲಿ. ಆಗ ಕರ್ನಾಟಕದಲ್ಲಿರುವ ಎಲ್ಲ ನಮ್ಮ ಇದ್ರ ಯಕ್ಷಗಾನ ಇರ್ಬೋದು, ಇನ್ನೊಂದು ಕಡೆಯಲ್ಲಿ ಇನ್ನೊಂದು ಕಲೆ ದೊಡ್ಡಾಟ ಅಂತ ಕಲೆಗಳು, ಡೊಳ್ಳು ಅಂತ ಇಲ್ಲೆಲ್ಲ ಎಲ್ಲ ಸಂಪೂರ್ಣವಾದ ಕರ್ನಾಟಕದಲ್ಲಿ ಹರಡುತ್ತೆ. ಇದನ್ನ ಮೊಬೈಲ್ ಇಟ್ಕೊಂಡು ನೋಡಿ ಕಲಿತೀವಿ ಅನ್ನೋದು ಸುಳ್ಳು. ಹೀಗೆ ನಾವು ಕಲ್ತು ಹತ್ತು ಜನಕ್ಕೆ ಕಲ್ಸಿದ್ರೆ ಖಂಡಿತ ಬೆಳೆಯುತ್ತೆ. ಅದು ವಿದ್ಯೆ ಅಲ್ಲ, ವಿದ್ಯೆಗೆ ಅದರದ್ದಾದ ಶಕ್ತಿ ಮತ್ತು ಮಹತ್ವ.
ಹ್ಮ್, ಖಂಡಿತ ನೀವು ಹೇಳಿದ್ರಿ ಆಗ್ಲೇ, ಲೈಕ್ ಅಂದ್ರೆ ಇವಾಗ ಇವಾಗಿನ ಯುವಕರು ಎಲ್ಲ ಮರೀತಾ ಇದ್ದಾರೆ ಅಂತ. ಯಾ, ಅದು ಖಂಡಿತ ಹೌದು, ಮರೀತಾ ಇದ್ದಾರೆ. Because ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ ಹೇಳ್ಬೇಕು ಅಂದ್ರೆ. ಆ, ಈಗ ನಾನು ಮೂವಿ ನೋಡಿದ್ಮೇಲೆ ನನಗೆ ಗೊತ್ತಾಗಿದ್ದು, ಓ, ಇದೇ ಒಂದು ವಿದ್ಯೆ, ಈ ತರದ ಒಂದು ವಿದ್ಯೆ ಇರುತ್ತೆ ಅಂತ ಹೇಳ್ಬಿಟ್ಟು. ಪಕ್ಕ ಇವಾಗ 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 ಬರ್ತಾ ಇರೋ ಯಂಗ್ಸ್ ಎಲ್ಲ ನಿಜವಾಗ್ಲೂ ಮರೀತಾ ಇದ್ದಾರೆ, ಅವ್ರಿಗೆ ಅದ್ರ ಬಗ್ಗೆ ಐಡಿಯಾನೇ ಇಲ್ಲ. ಮೂವಿ ನೋಡಿದ್ಮೇಲೆ ಅವ್ರಿಗೆ ಅರ್ಥ ಆಗುತ್ತೆ ಅಂತ ಅನ್ಕೋತೀನಿ, ಎಲ್ಲಾನು ಒಂದು ವಿದ್ಯೆನೇ ಅಂತ ಹೇಳ್ಬಿಟ್ಟು. ಖಂಡಿತ ಎಲ್ಲ ಈಗ ಯೂತ್ಸ್ ಏನಿರ್ತಾರೆ ಅವ್ರಿಗೊಂದು ಲೈಕ್ ಪಾಠ ಅಂತಾನೆ ಹೇಳ್ಬೋದು ರಂಗಸಮುದ್ರ.
ರಂಗ ಸಮುದ್ರದ ಬಗ್ಗೆ ಕೊನೆಯದಾಗಿ ಹೇಳೋದು.
ಎಲ್ಲರ ಮನಸ್ಸಿನ ಭಾವನೆಗಳು ಮತ್ತು ಎಲ್ಲರ ಎಲ್ಲಿ ದಿನನಿತ್ಯದ ಚಟುವಟಿಕೆಗಳಲ್ಲಿ ಕಲಿಯಬಹುದಾದಂಥ ವಿಷಯಗಳನ್ನು ಒಳಗೊಂಡಂತ ಒಂದು ಒಳ್ಳೆಯ ಚಿತ್ರ rangasamudra. ಆ ಹಾಸ್ಯ ಇದೆ, ಕೋಪ, ದುಃಖ, ದುಃಖದಲ್ಲೂ ಅನೇಕ ವಿಧಗಳು, ಇದನ್ನು ಎಲ್ಲವನ್ನೂ ಹಾಡುಗಳಿವೆ. ಬಂದು ಫ್ಯಾಮಿಲಿ ಸಮೇತ ಬಂದು ಕೂತ್ಕೊಂಡು ಎರಡೂವರೆ ಗಂಟೆ ಎಂಜಾಯ್ ಮಾಡುವಂತ ಚಿತ್ರ. ದಯವಿಟ್ಟು ಎಲ್ಲರೂ ಥಿಯೇಟರ್ ಬಂದು ನೋಡಿ.
ರಂಗಸಮುದ್ರ ಅಂದ್ರೆ ಬರೀ ಅದು ಸಮುದ್ರದಷ್ಟೇ ಅಲ್ಲಿ ಪಾಠಗಳಿದೆ. ಒಂದೊಂದು ಲೈಫ್, ಒಬ್ರೊಬ್ರು ಲೈಫಲ್ಲಿ ಏನೇನ್ ಪಾ ಆ- ಆಗುತ್ತೆ ಅನ್ನೋದನ್ನ ಕರೆಕ್ಟ್ ಚಿತ್ರ ಚೆನ್ನಾಗಿ ತೋರಿಸಿದೆ. ಬಟ್ ತುಂಬಾ ಚೆನ್ನಾಗಿ ಬಂದಿದೆ ಮೂವಿ. ನೀವು ಚಿಕ್ಕ ವಯಸ್ಸಿಂದ ಹಿಡ್ಬಿಟ್ಟು ಮಕ್ಕಳಿಂದ ಹಿಡಿದು ದೊಡ್ಡ ವಯಸ್ಸಾಗಿದ್ದವ್ರ ತನಕ ಮೂವಿ ನೋಡ್ಬೋದು. ಅವ್ರು ನೋಡಿದವ್ರಿಗೆ ಯಾವತ್ತೂ ಲಾಸ್ ಆಗಲ್ಲ, ಅವ್ರಿಗೆ ಬೇಜಾರು ಅನ್ಸಲ್ಲ ಈ ಮೂವಿ ರಂಗಸಮುದ್ರ ಅಂತ ಹೇಳ್ಬಿಟ್ಟು. ಬಟ್ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಎಲ್ಲರೂ ಅಷ್ಟೇ, ರಂಗಾಯಣ ರಘು ಸರ್ ಆಗ್ಲಿ, ರಘು ಸರ್ ಆಗ್ಲಿ, ಅಂಡ್ ಇವನ್ ಕಾರ್ತಿಕ್, ಮಂಜು ಸರ್ ಆಗ್ಲಿ, ಪ್ರತಿಯೊಬ್ರು ಎಲ್ಲ ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳೇ ಇದ್ದಾರೆ. ಅವ್ರ ಜೊತೆಲ್ಲ ವರ್ಕ್ ಮಾಡ್ಬೇಕಾದ್ರೆ ನನ್ ನನ್ಗೆ ತುಂಬಾ ನನಗೆ ಸಿಕ್ಕಿರೋ ಒಂದು ಪುಣ್ಯ ಅಂತಾನೆ ಹೇಳ್ಬೋದು. ಬಟ್ ರಂಗಸಮುದ್ರ ಸಮುದ್ರದಷ್ಟೇ ಪ್ರೀತಿ ಕೊಡುತ್ತೆ. ಎಲ್ಲರೂ ಬಂದು ಥಿಯೇಟ್ರಿಗೆ ನೋಡ್ಬೇಕು ಅಂತ ಕೇಳ್ಕೊತೀನಿ.
Thank you sir.
ಹಾ, thank you.